ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ಸಹ ನಾವು ಮುಂಜಾನೆ ದೇವರಿಗೆ ಕೋಪವನ್ನು ಎಬ್ಬಿಸುವಂತ ನಾಲ್ಕು ಅಭ್ಯಾಸಗಳಲ್ಲಿ ಕೆಲವು ವಿಷಯಗಳನ್ನ ನಾವು ಕಲಿಯೋದಕ್ಕೆ ಹೋಗ್ತೇವೆ. ಈ ಮೆಸೇಜ್ ಅನೇಕರಿಗೆ ಆಶೀರ್ವಾದವಾಗಿತ್ತು. ಖಂಡಿತವಾಗಿ ಮುಂಜಾನೆ ಸಮಯವನ್ನ ದೇವರು ಕೊಡೋದಾದ್ರೆ ಏನೆಲ್ಲ ನಮಗಾಗುತ್ತೆ, ಕೊಡದೆ ಹೋದ್ರೆ ಏನೆಲ್ಲ ನಮಗೆ ಸಂಭವಿಸ್ತದೆ, ಅದರ ಕುರಿತು ನಾವು ಕಲಿಯೋದಕ್ಕೆ ಹೋಗೋಣ.
ಯಾರು ದೇವರೊಂದಿಗೆ ಮುಂಜಾನೆ ಪ್ರಾರ್ಥನೆ ಮಾಡಲ್ವೋ ಮೂರು ಪ್ರಶ್ನೆ ಅವರ ಹೃದಯದಲ್ಲಿ ಉದ್ಭವ ಆಗ್ತದೆ. ಸಿಂಪಲ್. ನಿಮಗೇನು ಕೆಲಸ ಇದೆಯೋ, ನಿಮಗೇನು ಎಜುಕೇಷನ್ ಇದೆಯೋ, ನಿಮ್ಮ ಜೀವಮಾನದಲ್ಲಿ ಏನು ಪ್ರೊಫೆಷನ್ ಇದೆಯೋ, ನೀವು ಈ ಲೋಕದಲ್ಲಿ ಎಷ್ಟು ದೊಡ್ಡವರಾಗಿದ್ದೀರೋ, ವಿಶ್ವಾಸಿ ಪಾಸ್ಟ್ರು ಇದಕ್ಕೆ ಆಪ್ಷನ್ ಇಲ್ಲ, ಎಕ್ಸೆಪ್ಷನ್ ಇಲ್ಲ. ಇವತ್ತು ಯೇಸು ಸ್ವಾಮಿ ಬಂದರೆ ನಾನು ನಿಮ್ಮ ಜಾಗದಲ್ಲೇ ಕೂತ್ಕೋಬೇಕು. <laughs> ಅವರೇ ಅವರೇ ದೊಡ್ಡವರು, ನಾನಲ್ಲ. ಈ ಮೂರು ಪ್ರಶ್ನೆ ನಿನಗೆ ಉದ್ಭವ ಆಗುತ್ತಪ್ಪ ಅಮ್ಮ. ಮೂರು ಪ್ರಶ್ನೆ ಸರಿ ನೋಡೋಣ. ಒಂದು, why am I far from God? ಇದು ಮೊದಲನೇ ಪ್ರಶ್ನೆ. ಸಿಂಪಲ್ ಆಗಿ ನೀವು ನೋಡಿ ಬೇಕಂದ್ರೆ ಬೈಬಲ್ ಓದಬೇಡ್ರಿ, ಪ್ರಾರ್ಥನೆ ಮಾಡಬೇಡ್ರಿ, ನೀವು ದೇವರೊಂದಿಗೆ ಸಮಯ ಕಳಿಬೇಡ್ರಿ ಪ್ರೀತಿಯಿಂದ. ನಿನಗೆ ನನಗೆ ಆಟೋಮೆಟಿಕ್ ಆಗಿ, ಯಾಕಂದ್ರೆ ನಾನು ನೀನು ವಿಶ್ವಾಸಿ, ದೇವರ ಮಗನು, ದೇವರ ಮಗಳು, ಬೇರೆಯವ್ರಿಗಾಗಲ್ಲ, ಲೋಕದವ್ರಿಗಾಗಲ್ಲ, ನನಗೆ ನಿನಗೆ ಈ ಈ ಪ್ರಶ್ನೆ ಬರುತ್ತೆ, ಏ ಯಾಕೆ ದೇವರು ನಾ ಜೊತೆಲ ಉಂಡಾರೋ ಏಮೋ, ಅಥವಾ ನಾನೇ ದೇವರಿಂದ ದೂರ ಆಗಿದ್ದೀನೋ ಏನೋ ಅನ್ನೋ ಒಂದು ಪ್ರಶ್ನೆ ನನಗೆ ನಿನಗೆ ಆಟೋಮೆಟಿಕ್ ಆಗಿ ಉದ್ಭವ ಆಗುತ್ತೆ. ಆ ಥರ ಯಾರಾದರೂ ಇವತ್ತು ಇಲ್ಲಿದ್ದೀರಾ? ಇಲ್ಲ ನೀನೇ ದೇವರಿಂದ ದೂರ ಹೋಗಿದೀಯಾ, ಅಥವಾ ದೇವರು ನಿನ್ನಿಂದ ದೂರ ಇದ್ದಂಗೆ ಕಾಣ್ತಾ ಇದ್ದ? ಪ್ರಿಯ ದೇವರ ಮಗನೇ, ದೇವರ ಮಗಳೇ, ಇವತ್ತೊಂದು ತೀರ್ಮಾನ ಮಾಡಿಬಿಡು. ಸ್ವಾಮಿ, ಮೊದಲು ನನ್ನ ಹೃದಯ ನೀನು ಕೊಡ್ತೀನಿ ದೇವರೇ. ಎರಡು, ಇನ್ನು ಮೇಲೆ ಮುಂಜಾನೆ ಬಗ್ಗೆ ರಾತ್ರಿನೇ ತೀರ್ಮಾನ ಮಾಡಿಬಿಡ್ತೀನಿ. ಕೆಲವರಿಗೆ ಹಾರ್ಟ್ ಅಟ್ಯಾಕ್ ಭಯ ಅಲ್ವಾ? ನೋಡಿ, ಈಗ ಉದಾಹರಣೆಗೆ ಫಾರ್ ಬಿ ಪಿ ಕಂಟ್ರೋಲ್ ಮಾಡೋಕ್ಕೆ ಟಿಪ್ಸ್ ಕೊಡ್ತಾರೆ.
ಆ ಟಿಪ್ಸ್ನಲ್ಲಿ ಏನು ಹೇಳ್ತಾರೆ ಅಂತಂದರೆ, ಬಿ ಪಿ ಬಗ್ಗೆ ಹೆಚ್ಚು ನೀವು ತಲೆನೋವು ತಲೆ ಕೆಡಿಸ್ಕೋಬೇಡ್ರಿ, ಅದು ಭಾಳ ಸಿಂಪಲ್. ಒಂದು, ಚೆನ್ನಾಗಿ ವ್ಯಾಯಾಮ ಮಾಡಿ. ಎರಡನೇದು, ಚೆನ್ನಾಗಿ ನಡೀರಿ. ಮೂರನೇದಾಗಿ, ಜಾಸ್ತಿ ಉಪ್ಪು ತಿನ್ನಬೇಡ್ರಿ. ಮಾತ್ರವಲ್ಲದೆ ಕರೆಕ್ಟ್ ಟೈಮ್ಗೆ ಊಟ ಮಾಡಿರಿ, ಚೆನ್ನಾಗಿ ಮಲಗ್ರಿ, ಮಲಗಿದ್ರೆ ಎದ್ದೊಳ್ರಿ. ಇಷ್ಟು ಡಾಕ್ಟ್ರು ಕೊಡೋ ಟಿಪ್ಸ್. ಇದಕ್ಕೆ ಹೋಗ್ಬಿಟ್ಟು ಐನೂರು, ಸಾವಿರ, ಎರಡು ಸಾವಿರ ಕೊಡ್ತೀವಿ. ಬಟ್ ನಾನೊಂದು ಟಿಪ್ಸ್ ಹೇಳ್ತೀನಿ ನಿಮಗೆ, ಇದೆಲ್ಲ ಇರಬೇಕು, ಅದೆಲ್ಲ ಇರಬೇಕು. ಆದರೆ ಅದ್ರ ಜೊತೆಗೆ ಇನ್ನೊಂದು ಟಿಪ್ಸ್ ನಾನು ಹೇಳ್ತೀನಿ. ನೈಟೇ ಏನು ಮಾಡ್ಬಿಟ್ರಿ ಗೊತ್ತಾ? ದೇವ್ರೇ, ನಾಳೆ ಬೆಳಗ್ಗೆ ನಾನು ಈ ಟೈಮ್ಗೆ ಎದ್ದೊಳ್ತೀನಿ, ಈ ಒನ್ ಅವರ್ ನಿನ್ನ ಜೊತೆ ನಾನು ಇರ್ತೀನಿ ದೇವ್ರೆ, ನೋಡು ನನ್ನ ಖಂಡಿತವಾಗಿ ನೀನು ಎಬ್ಬಿಸ್ಲೇಬೇಕು ದೇವ್ರೆ, ಹಾರ್ಟ್ ಅಟ್ಯಾಕ್ ಆಗೋದೇ ಇಲ್ಲ. <laughs> ದೇವ್ರು ನೋಡ್ಕೊಳ್ತಾರೆ, ದೇವ್ರಿಗೆ ಹೇಳ್ಬಿಟ್ಟಿದ್ಯಲ್ಲ ನೀನು. ಅಲ್ಲ, ಒಂದು ಒಂದು ಆತ್ಮಿಕ ಟಿಪ್ಸ್ ಹೇಳ್ತಾ ಇದ್ದೀನಿ ಅಷ್ಟೇ. ಪ್ಲ್ಯಾನ್ ಮಾಡ್ಬಿಡ್ರಿ, please plan it, okay, plan ಮಾಡ್ರಿ. ಸೊ ಎಷ್ಟೋ ಜನಕ್ಕೆ ಇವತ್ತು ನಾನು ದೇವರಿಂದ ಯಾಕೆ ದೂರ ಆಗಿದ್ದೀನಿ, ಯಾಕೆ ದೇವರೇ ನನ್ನ ಹತ್ರ ಇಲ್ಲ, ಯಾಕೆ ಹಿಂಗಾಗ್ತಾ ಇದೆ? ಯಾಕಂದ್ರೆ ನೀನು ಫಸ್ಟ್ ಟೈಮನ್ನು ದೇವರಿಗೆ ಕೊಡ್ತಾ ಇಲ್ಲ. ಅದು ಮೊದಲನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ಶೋಧನೆಯನ್ನು ನನ್ನ ಕೈಯಲ್ಲಿ ಏಕೆ ಜಯಿಸುವುದಕ್ಕೆ ಆಗುತ್ತೆ? I can't I overcome temptation. ಯಾಕೆ ಈ ಶೋಧನೆಯಲ್ಲಿ ಆಗಾಗ ಬೀಳ್ತಾ ಇದ್ದೀನಿ, ಇದನ್ನು ಜಯಿಸಕ್ಕೆ ನನಗೆ ಯಾಕೆ ಆಗ್ತಾ ಇಲ್ಲ? ಎಷ್ಟೋ ಜನ ಹಂಗಿದ್ದೀರಾ, ಛೇ ಇದು ಬಿಟ್ಬಿಡ್ಬೇಕಂತಿದ್ದೆ, ತಿರ್ಗಾ ಇದು ಬಂದ್ಬಿಡ್ತು. ಹೋದ ವರ್ಷನೇ ಬಿಟ್ಬಿಡ್ಬೇಕಂತಿದ್ದೆ, ತಿರ್ಗಾ ಬಿದ್ದು ಹೋದೆ, ಅಯ್ಯೋ ನನ್ನ ಕೈನಲ್ಲಿ ಯಾಕೆ ಆಗ್ತಾ ಇಲ್ಲ? ಯಾರಾದ್ರೂ ಆ ಥರ ಇದ್ದೀರಾ? ಏನಾದರೂ ಶೋಧನೆಗಳು ಇದೆಯಾ? ಅದರಲ್ಲಿ ಬಿದ್ದೋಗ್ಬಿಟ್ಟಿದೀಯಾ? ಬೀಳಬಾರ್ದು ಅಂತ ನೀನು ಯೋಚನೆ ಮಾಡ್ತಾ ಇದೆ, ಆದರೆ ಬಿದ್ದೋಗ್ಬಿಟ್ಟಿದೀಯಾ? ತಿರ್ಗಾ ಬೀಳಕ್ಕೆ ಆಸೆ ಬರ್ತಾ ಇದೆಯಾ? ಯಾಕೆ ಗೊತ್ತಾ? ಯಾಕೆಂದ್ರೆ ಯೇಸು ಸ್ವಾಮಿ ಹೇಳಿದ್ರು, ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡ್ರಿ ಅಂತ. ಸೊ ಇದು ಎರಡನೇ ಪ್ರಶ್ನೆ. ಓಕೆ, ಯಾಕೆ ನನ್ನ ಹೃದಯ ಭಾರವಾಗಿ ಕಾಣ್ತಾ ಇದೆ? ಎಷ್ಟೋ ಜನಕ್ಕೆ ಈ ಮೂರನೇ ಪ್ರಶ್ನೆ ಉದ್ಭವ ಆಗುತ್ತೆ, ಏನೋ ಒಂದು ಭಾರ. ಯಾಕೆ ಗೊತ್ತಾ? ಆ ದಿನವೆಲ್ಲ ಯಾಕೆ ಭಾರ ಅಂದ್ರೆ, ಯಾಕೆ ನನ್ನ ನಿನ್ನ ಹೃದಯ ಬರ್ಡನ್ ಆಗಿ ಕಾಣ್ತದೆ ಅಂದ್ರೆ, ಯಾಕಂದ್ರೆ ನಾನು ನೀನು ಮುಂಜಾನೆ ದೇವರೊಂದಿಗೆ ಕಳೆಯುವಂಥ ಸಮಯವನ್ನ ಕದ್ಕೊಂಡ್ಬಿಟ್ವಿ, ಬಿಟ್ಬಿಟ್ಟಿದ್ದೀವಿ, ಬೇಡ ಅಂತ ತಳ್ಬಿಟ್ಟಿದ್ದೀವಿ. ಸರಿನಾ? ಸರಿ, ಇದಕ್ಕೆ ಒಂದು ರೆಮಿಡಿ ಕೊಡ್ತೀನಿ ನಾನು, ಒಂದು ವಾಕ್ಯ ಕೊಡ್ತೀನಿ ನಿಮಗೆ. ಈ ಪ್ರಶ್ನೆ, ಮೂರು ಪ್ರಶ್ನೆ ನಿಮಗಿದ್ರೆ ಒಂದು ವಾಕ್ಯ ನಾನು ನಿಮ್ಗೆ ಕೊಡ್ತೀನಿ. ಲೂಕ ಇಪ್ಪತ್ತೆರಡು ನಲವತ್ತೈದರಿಂದ ನಲವತ್ತಾರು.
ಪ್ರಾರ್ಥನೆ ಮುಗಿಸಿ ಎದ್ದು ಶಿಷ್ಯರ ಬಳಿಗೆ ಬಂದು ದುಃಖಭರಿತರಿಂದ ಇವರಿಗೆ ನಿದ್ರೆ ಹತ್ತಿರುವುದನ್ನು ಕಂಡು
ಆತನು ಪ್ರಾರ್ಥನೆ ಮುಗಿಸಿ ಎದ್ದು ಶಿಷ್ಯರ ಬಳಿಗೆ ಬಂದು ದುಃಖ ಭಾರದಿಂದ ಇವರಿಗೆ ನಿದ್ರೆ ಹತ್ತಿರುವುದನ್ನು ಕಂಡು, ಓದಮ್ಮ, ಅವರಿಗೆ ನೀವು ನಿದ್ರೆ ಮಾಡುವುದೇನು?
ಅವರಿಗೆ ನೀವು ನಿದ್ರೆ ಮಾಡುವುದೇನು? ಏಳಿರಿ, ಶೋಧನೆಗೆ ಒಳಗಾಗದಂತೆ ಪ್ರಾರ್ಥಿಸಿರಿ ಎಂದು ಹೇಳಿದನು.
ಏಳಿರಿ, ಶೋಧನೆಗೆ ಒಳಗಾಗದಂತೆ ಪ್ರಾರ್ಥಿಸಿರಿ ಎಂದು ಹೇಳಿದನು. Very good.
ಈ ಮೂರು ಪ್ರಶ್ನೆಗೆ ಉತ್ತರ ಏನು ಗೊತ್ತಾ? ಮುಂಜಾನೆ spend time with God. Plan ಮಾಡ್ರಿ. ಯಾರ್ಯಾರಿಗೆ ಗೊತ್ತಿಲ್ಲ ನನಗೆ, ಕೆಲವರಿಗೆ ನೈಟ್ ಕೆಲಸ ಇದೆ, ಕೆಲವರಿಗೆ ಡೇ ಟೈಮ್ ಕೆಲಸ ಇದೆ, ಕೆಲವರಿಗೆ ಮಕ್ಕಳನ್ನ ಬೇಗ ಸ್ಕೂಲ್ ಕರ್ಕೊಂಡು ಹೋಗ್ಬೇಕು, ಕೆಲವರಿಗೆ ಎದ್ದೆಟ್ಟಿಗೆ ಅಡುಗೆ ಬೇರೆ ಮಾಡ್ಬೇಕಲ್ವಮ್ಮ ಕೆಲವರಿಗೆಲ್ಲ. But whatever it may be, exception ಇಲ್ಲ. ದೇವರೊಂದಿಗೆ ನೀ ಸಮಯ ಕಳೆದೆ ಹೋದರೆ ಈ ಮೂರು ಪ್ರಶ್ನೆ ನಿನಗೆ ಉದ್ಭವ ಆಗೇ ಆಗುತ್ತೆ. ಯಾಕೆ ದೇವರಿಂದ ನಾನು ದೂರ ಆಗಿದ್ದೀನಿ, ಯಾಕೆ ಈ ಭಾರ ಇದೆ, ಯಾಕೆ ಈ ಶೋಧನೆನ ನಾನು ಜಯಿಸಕ್ ಆಗ್ತಾ ಇಲ್ಲ ಅನ್ನೋ ಮೂರು ಪ್ರಶ್ನೆ ನಿನಗೆ ನನಗೆ ಉದ್ಭವ ಆಗೇ ಆಗುತ್ತೆ. ಯಾಕಂತಂದ್ರೆ ನಾನು ನೀನು ಶೋಧನೆಗೆ ಮುಂಚೆನೆ ನಾನು ನೀನು ಪ್ರಾರ್ಥನೆ ಮಾಡ್ತಾ ಇಲ್ಲ.
ನಾನು ನಂಬ್ತೇನೆ ಪ್ರಿಯರೇ, ಖಂಡಿತವಾಗಿ ದೇವರು ಈ ಒಂದು ಸಂದೇಶದ ಮೂಲಕವಾಗಿ ನಿಮ್ಮನ್ನು ಆಶೀರ್ವಾದ ಮಾಡಿದ್ದಾರೆ ಎಂಬುದಾಗಿ. ಆ ಮುಂಜಾನೆ ಸಮಯವನ್ನು ದೇವರು ಕೊಡಿ. ಒಂದ್ ವೇಳೆ ಇಲ್ಲಿವರೆಗೂ ನೀವು ಕೊಡದೆ ಹೋದ್ರೆ ನೀವು ಪ್ರತಿ ಮುಂಜಾನೆ ದೇವರೊಂದಿಗೆ ಆರಂಭ ಮಾಡ್ರಿ. ನಿಮ್ಮ ಆ ದಿನದ ಜೀವಿತ ಎಷ್ಟು ಆಶೀರ್ವಾದವಾಗಿರ್ತದೆ, ಸಮಾಧಾನವಾಗಿರ್ತದೆ ಎಂಬುದಾಗಿ ನೀವೇ ಆನಂದಿಸ್ತೀರಾ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆಯಾದ ದೇವರೇ, ಯಾರ್ಯಾರು ಈ ದಿನ ಹೌದು ಇನ್ನು ಮೇಲೆ ಪ್ರತಿ ಮುಂಜಾನೆ ನಾನು ದೇವರಿಗೆ ಒಪ್ಪಿಸಿಕೊಡ್ತೇನೆ ಎಂಬುದಾಗಿ ತೀರ್ಮಾನ ಮಾಡಿದ್ದಾರೋ ಎಲ್ಲರೂ ನಿನ್ನ ಆಶೀರ್ವಾದ ಮಾಡು. ಆ ರೀತಿ ಎಲ್ಲರೂ ನೀನು ನಡೆಸು, ಬಲಪಡಿಸು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮ ಮನೆಯನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.